ಈ ಒಂದು ನಿಮಗೊಂದು ಗೊತ್ತಿರಲಿ ಯಾವತ್ತೂ ಅಷ್ಟೇ ವಿಷನ್ ಯಾಕೆ ಮುಖ್ಯ ಆಗುತ್ತೆ ನಾನು ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಯಾವಾಗ ತರಬಲ್ಲೆ ಮೆಟ್ರೋ ತರಬೇಕು ಅಂದರೆ ಒಂದು ಐದಾರು ಸಾವಿರ ಕೋಟಿ ಬೇಕು ಅಲ್ವಾ ನಾನು ಡೈರೆಕ್ಟಾಗಿ ಹೋಗಿ ಮೆಟ್ರೋ ಕೇಳಿದ್ರೆ ಕೊಡ್ತಾರಾ ಕೊಡಲ್ಲ ಡೆವಲಪ್ಮೆಂಟ್ಗೆ ಒಂದು ಐನೂರು ಕೋಟಿ ನಂದಿಗೆ ಕೇಳಿದ್ರೆ ಕೊಡ್ತಾರಾ ಅಷ್ಟು ಈಸಿ ಅಲ್ಲ ಸರ್ಕಾರದಲ್ಲಿ ಕೇಂದ್ರದಲ್ಲಿ ರಾಜ್ಯದಲ್ಲಿ ತರೋದು ಸೊ ನಮ್ಮ ನಂದಿ ದೇವಸ್ಥಾನಕ್ಕೆ ಎಂಟನೇ ಶತಮಾನದ ಇತಿಹಾಸ ಇದೆ ಯುನೆಸ್ಕೋ ಅಂದರೆ ಯುನೈಟೆಡ್ ನೇಷನ್ಸ್ ಎಜುಕೇಷನಲ್ ಸೋಷಿಯಲ್ ಕಲ್ಚರಲ್ ಆರ್ಗನೈಸೇಷನ್ ಅಂತ ಈಗ ನಮ್ಮಲ್ಲಿ ಹಂಪಿ ಇದೆ ಪಟ್ಟದ ಕಲ್ಲಿದೆ ಐಹೊಳೆ ಇದೆ ಯುನೆಸ್ಕೋ ಎರಿಟೇಜ್ ಸೈಟ್ಸ್ ನಾನು ಏನಾದರೂ ನಂದಿ ಯುನೆಸ್ಕೋ ಎರಿಟೇಜ್ ಸೈಟ್ಗೆ ಪ್ರಪೋಸ್ ಮಾಡಬೇಕು ಅಂದರೆ ಹತ್ತು ಕಂಡೀಷನ್ಸ್ ಇದೆ ಅದರಲ್ಲಿ ಮೂರರಿಂದ ನಾಲ್ಕು ಎಲಿಜಿಬಿಲಿಟಿ ಸಿಗಬೇಕು ನಮಗೆ ಸಿಗ್ತಾಯಿದೆ ನಾನು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅಂದರೆ ಅದಕ್ಕೆ ಮುಂಚೆ ಸಿ ಎಮ್ ಮನೆಯಲ್ಲಿ ಸರ್ ಮನೆಯಲ್ಲಿ ಒಂದು ಚರ್ಚೆ ಆದಾಗ ಎಲ್ಲ ಐ ಎ ಎಸ್ ಆಫೀಸರ್ಸ್ ಹೇಳಿದೆ ಅವರು ಹೇಳಿದ್ರು ಪ್ರದೀಪ್ ಸರ್ ಇದು ನಾವು ಮೂವ್ ಏನೋ ಮಾಡ್ತೀವಿ ಪ್ರಪೋಸಲ್ಲು ಆದರೆ ಹತ್ತು ಹದಿನೈದು ವರ್ಷ ಹಿಡಿದು ಬಿಡುತ್ತೆ ಗ್ಲೋಬಲ್ ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ ಒಂದೊಂದು ಸಲ ಇಪ್ಪತ್ತು ವರ್ಷವೂ ಆಗ್ಬೋದು ಅಂದರು ನಾನೇನು ಮಾಡಿದೆ ಈಗ ಸರ್ಕಾರದಿಂದ ಪ್ರಸ್ತಾಪನ ನಾನು ಮೂವ್ ಮಾಡಿಸ್ತಾ ಇದ್ದೀನಿ ಏನು ನಮ್ಮ ನಂದಿನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಿ ಅಂತ ಆ ತೀರ್ಮಾನ ತಗೊಳ್ಳೋ ಜ್ಯೂರಿ ಮೆಂಬರ್ಸ್ ಯಾರು ಯು ಎಸ್ ಎರೋ ಯು ಕೆ ಅವರು ಇರ್ತಾರೆ ಅಲ್ವಾ ಅವ್ರಿಗೆ ನಾನು ನಂದಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವ್ರಿಗೆ ತಿಳಿಸ್ಬೇಕಲ್ಲ ಹೆಂಗೆ ತಿಳಿಸೋದು ಓ ಇಂಟರ್ನ್ಯಾಷನಲ್ ಇನ್ಫ್ಲುಯೆನ್ಸ್ ಇರೋ ಲೀಡರ್ಸ್ ಮುಖಾಂತರ ಹೇಳಬೇಕು ನನ್ನ ಸದ್ಗುರು ಅವ್ರಿಗೂ ಮನವಿ ಸಲ್ಲಿಸಿದೆ ಸರ್ ಯು ಎಸ್ ಯು ಕೆ ಅಲ್ಲಿ ನಮ್ಮ ನಂದಿ ಟೆಂಪಲ್ ಬಗ್ಗೆ ಆ ಜೂರಿ ಮೆಂಬರ್ಸ್ ಗಮನಕ್ಕೆ ಬರೋಂಗೆ ದಯವಿಟ್ಟು ಒಂದು ಪ್ರಸ್ತಾಪ ಮಾಡಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಬಂದರೆ ಏನು ಅನುಕೂಲ ಆಗುತ್ತೆ ಇಂಟರ್ನ್ಯಾಷ್ನಲ್ ಟೂರಿಸ್ಟು ನಮ್ಮ ದೇವಸ್ಥಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆದರೆ ರೆವಿನ್ಯೂ ರೈಸ್ ಆಗುತ್ತೆ ರೆವಿನ್ಯೂ ಜನರೇಟ್ ಆದರೆ ಆಟೋಮೆಟಿಕ್ಕಾಗಿ ಬರೋ ಸರ್ಕಾರಗಳು ಕನೆಕ್ಟಿವಿಟಿ ಕೊಡುತ್ತೆ ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬರ್ತಿದ್ದಾರೆ ಅಂತ ಗೊತ್ತಾದರೆ ಮೆಟ್ರೋ ಆಟೋಮೆಟಿಕ್ಕಾಗಿ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ ಈಗ ದೇವನಳ್ಳಿಗೆ ಯಾಕೆ ಮೆಟ್ರೋ ಹೇಳಿ ಏರ್ಪೋರ್ಟ್ ಬಂದಿದ್ದಕ್ಕೆ ದೇವನಹಳ್ಳಿಗಂತ ಮೆಟ್ರೋ ಬಂದಿಲ್ಲ ಏರ್ಪೋರ್ಟ್ ಇರೋದಕ್ಕೆ ಬಂತು ನಿಮ್ಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ಇದೆಲ್ಲ ಕನೆಕ್ಟೆಡ್ ಸರ್ ನನ್ನ ವಿಷನ್ ಏನು ಅಂತ ಇವತ್ತು ಅರ್ಥ ಆಗದೆ ಇರ್ಬೋದು ಇನ್ನೊಂದು ಹತ್ತು ಹನ್ನೆರಡು ವರ್ಷ ಆದಮೇಲೆ ವಿಷನ್ ಅರ್ಥ ಆಗುತ್ತೆ ನಾವು ಒಂದು ಕೆಲಸ ನಾವು ಅಧಿಕಾರದಲ್ಲಿ ಇದ್ದಷ್ಟು ದಿನ ಒಂದು ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್ ನಾನಂತೂ ಇಂಟರ್ನ್ಯಾಷನಲ್ ಇನ್ಫ್ಲೂಯೆನ್ಸು ಗ್ಯಾದರ್ ಮಾಡ್ತೀನಿ ಸದ್ಗುರು ಅವ್ರ ಸಹಕಾರ ಕೇಳಿದ್ದೀನಿ ನನ್ನ ಕಾಂಟ್ಯಾಕ್ಟ್ಸಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳನ್ನ ಇದು ಮಾಡಿ ನಂದಿಗೆ ಭೋಗನಂದೀಶ್ವರನಿಗೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ ನಾನು ಆ ವರ್ಕಲ್ಲಿ ನಿರತನಾಗಿದ್ದೀನಿ ಸರ್